Nikhil ಐವತ್ತೆಂಟು ದಿನ ರಾಜ್ಯ ಪ್ರವಾಸ,
ಐವತ್ತೆಂಟು ದಿನಗಳ ಕಾಲ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಹೆಜ್ಜೆಯನ್ನ ಹಾಕ್ತೇನೆ.
ಅಸ್ತಿತ್ವಕ್ಕಾಗಿ JDS ಪರದಾಟ,
ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ, ನಾನು ಹೋದ ಮೇಲೂ ಈ ಪಕ್ಷ ಉಳಿ.
ಧೈರ್ಯವಾಗಿ ಹೊರಡಿ, ಈ ಬಾರಿ ಜನತಾದಳದ ಸರ್ಕಾರವೇ.
ನೆಲಕ್ಕೆ ಬಿದ್ದ ದಳ ಪುಟಿದೇಳುತ್ತಾ?
ನಾನು ಬದುಕಿರೋದೇ ಈ ಜನಕ್ಕೋಸ್ಕರ.
ಕರ್ನಾಟಕದಲ್ಲಿ JDS ಕತೆ ಮುಗಿದ ಅಧ್ಯಾಯ. ಬಿಜೆಪಿ ಜೊತೆ ದೋಸ್ತಿ ಮಾಡ್ಕೊಂಡ್ಮೇಲೆ JDS ನಿರ್ನಾಮವಾಗ್ತಿದೆ ಅನ್ನೋ ಮಾತುಗಳಿವೆ. ಪರಿಸ್ಥಿತಿ ಹೀಗಿರುವಾಗಲೇ ದಳಕ್ಕೆ ಮರುಜೀವ ನೀಡೋದಕ್ಕೆ JDS ವರಿಷ್ಠ HD Deve Gowda ಮತ್ತು HD Kumaraswamy ಮುಂದಾಗಿದ್ದಾರೆ. ಆ ಮೂಲಕ ಹ್ಯಾಟ್ರಿಕ್ ಸೋಲಿನ ಸರ್ದಾರ ನಿಖಿಲ್ಗೆ ಪಟ್ಟ ಕಟ್ಟೋದಕ್ಕೆ ಭರ್ಜರಿ ತಯಾರಿ ನಡೆಸುತ್ತಿದ್ದಾರೆ. ಹಾಗಾದ್ರೆ ನಿಖಿಲ್ ಯಾವ ಪುರುಷಾರ್ಥಕ್ಕಾಗಿ ಐವತ್ತೆಂಟು ದಿನ ರಾಜ್ಯ ಪ್ರವಾಸ ಮಾಡ್ತಿದ್ದಾರೆ? ಇವರ ಪ್ರವಾಸ ಯಾರ ವಿರುದ್ಧ? ನೆಲಕ್ಕೆ ಬಿದ್ದ ದಳ ಮತ್ತೆ ಪುಟಿದೇಳುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜಾತ್ಯತೀತ ಜನತಾದಳ ಕರ್ನಾಟಕದ ಪ್ರಬಲ ಪ್ರಾದೇಶಿಕ ಪಕ್ಷವಾಗಿ ಹೊರಹೊಮ್ಮಬೇಕಾಗಿತ್ತು. ಆದ್ರೆ ಎಚ್ ಡಿ ದೇವೇಗೌಡರ Family Politics ನಿಂದಾಗಿ ಈ ಪಕ್ಷ ಆರಕ್ಕೆ ಏರ್ತಿಲ್ಲ, ಮೂರಕ್ಕೆ ಇಳಿತಾ ಇಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ JDS ಕೇವಲ ಹತ್ತೊಂಬತ್ತು ಸೀಟು ಗೆದ್ದು ಸರ್ವಕಾಲಿಕ ಪತನ ಕಂಡಿದೆ. ಇದು ಈ ಪಕ್ಷದ ಪ್ರಮುಖ ನಾಯಕರ ಜಂಗ ಬಲವನ್ನೇ ಮುಳುಗಿಸಿಬಿಟ್ಟಿದೆ. ಈ ನಡುವೆ ಜಾತ್ಯತೀತ ಪಕ್ಷವಾಗಿರುವ JDS ಕೋಮುವಾದಿ ಬಿಜೆಪಿ ಪಕ್ಷದ ಜೊತೆ ಗುರುತಿಸಿಕೊಂಡಿದೆ. ಹೀಗಾಗಿ ಈ ಪಕ್ಷದ ಭವಿಷ್ಯ ಮಣ್ಣುಪಾಲಾಗಿದೆ ಅಂತೇಳಿ ಕಾಂಗ್ರೆಸ್ ನಾಯಕರು ಆರೋಪಿಸುತ್ತಿದ್ದಾರೆ. ಜೊತೆಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDS ಪಂಚರತ್ನ ರಥಯಾತ್ರೆಯನ್ನ ಹಮ್ಮಿಕೊಂಡು ನೂರ ಇಪ್ಪತ್ಮೂರು ಸೀಟುಗಳನ್ನು ಗೆಲ್ಲುವ ಗುರಿಯನ್ನಿಟ್ಟುಕೊಂಡಿತ್ತು. ಹೀಗಿದ್ರು JDS ಗೆದ್ದಿದ್ದು ಕೇವಲ ಹತ್ತೊಂಬತ್ತು ಸೀಟು. ಇನ್ನ JDS ನಲ್ಲಿ HD Deve Gowda ಅವರಿಗೆ ವಯಸ್ಸಾಯ್ತು, ಕುಮಾರಣ್ಣನಿಗೆ ಆರೋಗ್ಯ ಸರಿಯಿಲ್ಲ. ಹೀಗಾಗಿ ಈ ಪಕ್ಷವನ್ನ ಕಟ್ಟಿ ಬೆಳೆಸೋ ನಾಯಕ ಯಾರು ಅನ್ನೋ ಮಾತುಗಳು ಕೇಳಿ ಬರ್ತವೆ. ಯಾಕಂದ್ರೆ HD Revanna, ಸೂರಜ್ ರೇವಣ್ಣ ಮತ್ತು Prajwal Revanna ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪಗಳು ಕೇಳಿ ಬಂದಿವೆ. ಇವರನ್ನ ಮುಂದಿಟ್ಟುಕೊಂಡು ಎಲೆಕ್ಷನ್ಗೆ ಹೋದ್ರೆ ಪಕ್ಷ ನಿರೀಕ್ಷಿತ ಮಟ್ಟದಲ್ಲಿ ಸೀಟುಗಳನ್ನ ಗೆಲ್ಲಲು ಸಾಧ್ಯವಾಗುವುದಿಲ್ಲ. ಇನ್ನ ಲೋಕಸಭೆ, ವಿಧಾನಸಭೆ ಮತ್ತು ಬೈ ಎಲೆಕ್ಷನ್ಗಳಲ್ಲಿ ಹ್ಯಾಟ್ರಿಕ್ ಸೋಲು ಕಂಡಿರೋ ಕುಮಾರಣ್ಣನ ಪುತ್ರ ನಿಖಿಲ್ಗೆ ರಾಜಕೀಯ ಅನುಭವ ಇಲ್ಲ. ಸೋಲಿನ ಸರದಾರ ಅನ್ನೋ ಬಿರುದನ್ನ ಪಡ್ಕೊಂಡಿದ್ದಾರೆ. ಇಂಥ ನಿಖಿಲ್ಗೆ ಪಟ್ಟ ಕಟ್ಟಿ ಪಕ್ಷವನ್ನ ಮುನ್ನಡೆಸಲು ಸಾಧ್ಯವೇ? ಇಂಥ ಅನುಮಾನ ಇದ್ರೂ ದೇವೇಗೌಡರು ಮತ್ತು ಕುಮಾರಣ್ಣನಿಗೆ ಬೇರೆ ಆಪ್ಷನ್ನೇ ಇಲ್ಲ. ಆಳೂರಲ್ಲಿ ಉಳಿದವನೇ ಗೌಡ ಅನ್ನೋ ಹಾಗೆ ಹ್ಯಾಟ್ರಿಕ್ ಸೋಲಿನ ಸರ್ದಾರ ನಿಖಿಲ್ರನ್ನೇ ನೆಚ್ಚಿಕೊಳ್ಳಬೇಕಾಗಿದೆ.
ಐವತ್ತೆಂಟು ದಿನಗಳ ಕಾಲ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಹೆಜ್ಜೆಯನ್ನ ಹಾಕ್ತೇನೆ.
ನಾನು ಬದುಕಿರೋದೇ ಈ ಜನಕ್ಕೋಸ್ಕರ. ಜನ ನನ್ನನ್ನು ಪಂಚರತ್ನ ಹೇಳ್ತಾ ಇದ್ದ Nikhil Kumaraswamy, ತೊಂಬತ್ತು ದಿನ ಬಸ್ಸಲ್ಲೇ ಮಲಗಿದೆ, ಬಸ್ನಲ್ಲೇ ಸ್ನಾನ ಮಾಡಿದೆ, ಜನ ಅರ್ಥ ಮಾಡ್ಕೊಳ್ಳಿಲ್ಲ.
ರಾಜ್ಯ ಬಿಜೆಪಿಯಲ್ಲಿ ಬಿಎಸ್ವೈ ಪುತ್ರ BY Vijayendra ಅವರಿಗೂ ರಾಜಕೀಯ ಅನುಭವ ಇರಲಿಲ್ಲ. ಆದ್ರೂ ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಯಡಿಯೂರಪ್ಪ ಪುತ್ರನಿಗೆ ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ. ಅದೇ ರೀತಿ ಇದೀಗ ಕುಮಾರಸ್ವಾಮಿ ಕೂಡ ತನ್ನ ಪುತ್ರ ನಿಖಿಲ್ಗೆ ಪಕ್ಷದ ಚುಕ್ಕಾಣಿ ಕೊಡೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಮೂರು ಮೂರು ಸಲ ಸೋತ್ರು ನಿಖಿಲ್ರನ್ನ ಈಗ ಐವತ್ತೆಂಟು ದಿನಗಳ ರಾಜ್ಯ ಪ್ರವಾಸಕ್ಕೆ ಕಳಿಸೋಕೆ ಸರ್ವ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ನಿಖಿಲ್ ರಾಜ್ಯ ಪ್ರವಾಸ ಮಾಡ್ತಿರೋದಾದ್ರೂ ಯಾರ ವಿರುದ್ಧ, ಯಾವುದರ ವಿರುದ್ಧ?
Prajwal Revanna ಅವರ ಕರ್ಮಕಾಂಡದ ವಿರುದ್ಧವ? ಜಾತ್ಯತೀತ ಪಕ್ಷವಾಗಿದ್ರು JDS BJP ಜೊತೆ ಕೈಜೋಡಿಸಿದ್ದಕ್ಕಾಗ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಆದ್ರೆ ತಮ್ಮ ಪುತ್ರನ ರಾಜ್ಯ ಪ್ರವಾಸದ ಬಗ್ಗೆ ರಿಯಾಕ್ಟ್ ಮಾಡಿರೋ ಕೇಂದ್ರ ಸಚಿವ HD Kumaraswamy, ನಾನು ಆರೋಗ್ಯದಿಂದ ಗಟ್ಟಿಮುಟ್ಟಾಗಿದ್ದು ಯಾರೂ ಆತಂಕ ಪಡೋ ಅಗತ್ಯವಿಲ್ಲ. ನನಗೆ ಮೂರು ಬಾರಿ ಹೃದಯ ಶಸ್ತ್ರಚಿಕಿತ್ಸೆ ಹಾಗೂ ಎರಡು ಬಾರಿ ಸ್ಟ್ರೋಕ್ ಆಗಿದೆ. ಭಗವಂತ ಆಯುಷನ್ನ ಕೊಟ್ಟಿದ್ದಾನೆ, ಜನರಿಗಾಗಿಯೇ ಬದುಕಿರುವೆ ಎಂದಿದ್ದಾರೆ. ಜೊತೆಗೆ ಧೈರ್ಯವಾಗಿ ಹೇಳಿ, ಈ ಬಾರಿ ಜನತಾದಳ ಸರ್ಕಾರ ಬರಲಿದೆ, ಬಿಜೆಪಿ ಜೊತೆಯಲ್ಲಿ ಹೋಗೋಣ, ನಾವು ತಪ್ಪು ಮಾಡೋದು ಬೇಡ, ನಾವು ತಗ್ಗಿ ಬಗ್ಗಿ ನಡೆಯೋಣ, ಮುಂದೇನಾಗುತ್ತೋ ಭಗವಂತನ ಇಚ್ಛೆ ಅಂತೇಳಿ ತಮ್ಮ ಕಾರ್ಯಕರ್ತರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ.
ನನಗೆ ಭಗವಂತ ಆಯಸ್ ಕೊಟ್ಟಿರೋದು ನನ್ನ ಬದುಕಿಗಲ್ಲ, ಈ ನಾಡಿಗೇನಾದರೂ ನನ್ನಿಂದ ಒಂದು ಒಳ್ಳೆ ಕೆಲಸ ಆಗಬೇಕು ಅನ್ನೋದಕ್ಕೆ ಭಗವಂತ ನನಗೆ ಆಯಸ್ ಕೊಟ್ಟವನೆ. ನನ್ನ ಮಗ ಹೇಳ್ತಿದ್ದ ಮೂರ್ ಬಾರಿ ಆಪರೇಷನ್ ಅಂತ. ಬರೀ ಮೂರು ಬಾರಿ ಆಪರೇಷನ್ ಒಂದ್ ಲೆಕ್ಕ ಹಾಕಬೇಡಿ, ಎರಡು ಬಾರಿ ಸ್ಟ್ರೋಕು ಆಗಿತ್ತು. ಭಗವಂತ ಉಳಿಸಿದ್ದ ನನ್ನ. ಆರೋಗ್ಯವಾಗಿ ಬಹಳ ಗಟ್ಟಿ ಮುಟ್ಟಾಗಿದ್ದೇನೆ, ಹೆದರಬೇಡಿ. ಪಾಪ ಕಾಂಗ್ರೆಸ್ನವ್ರು ಹೇಳ್ತಾರೆ, ನಮ್ಮ ವಿರೋಧಿಗಳು, ಇನ್ನೇನು ಕುಮಾರಸ್ವಾಮಿ ಆರೋಗ್ಯ ಎಲ್ಲ ಕೆಟ್ಟೋಯ್ತು, ಜನತಾದಳ ಮುಗಿದೋಗಿದೆ, ಯಾಕೆ ಅಲ್ಲಿರ್ತೀರಿ, ಬನ್ನಿ ನಮ್ ಜೊತೆಗೆ, ಬನ್ನಿ ನಮ್ ಜೊತೆಗೆ ಅಂತ ಕರೀತಾವ್ರೆ. ಗಟ್ಟಿಯಾಗಿ ನಿಮ್ ಜೊತೆಲಿ ಇರ್ತೀನಿ, ಏನೂ ಆಗೋದಿಲ್ಲ. ನಮ್ಮ ತಂದೆ ತಾಯಿ ನನಗೆ ಅವರ ಆಶೀರ್ವಾದ, ಅವ್ರು ಮಾಡಿರೋ ಒಳ್ಳೆ ಕೆಲಸ, ಈ ಯಾವ ಕೆಟ್ಟ ದೃಷ್ಟಿಗಳು ನನ್ನ ಮೇಲೆ ಬೀಳಲ್ಲ.
ಇನ್ನ JDS ಮುಗಿದು ಹೋಗಿದೆ, ಬನ್ನಿ ನಮ್ಮ ಜೊತೆ ಅಂತೇಳಿ ಸಿಎಂ ಹೇಳ್ತಾರೆ. ಇಂಥ ಅಪಪ್ರಚಾರಕ್ಕೆ ಕಿವಿಗೊಡಬೇಡಿ. ಇಲ್ಲಿ ಜನ ಸೇರಿರೋದು ನೋಡಿದ್ರೆ ಅವರಿಗೆ ಇಂದು ಉತ್ತರ ಸಿಕ್ಕಿದೆ. ಬಿಜೆಪಿ JDS ಮೈತ್ರಿಯಲ್ಲಿ ಗೊಂದಲವಿಲ್ಲ, ಸೀಟ್ ತರೋದು ನನ್ನ ಜವಾಬ್ದಾರಿ, ಕ್ಷೇತ್ರ ಗಟ್ಟಿ ಮಾಡ್ಕೊಳ್ಳಿ, ಎಲ್ಲವೂ ಕೇಂದ್ರದಲ್ಲಿ ನಿರ್ಧಾರವಾಗುತ್ತೆ ಅಂತೇಳಿದ್ದಾರೆ. ಅನಿವಾರ್ಯವಾಗಿ ನಾನು ಕೇಂದ್ರ ಸಚಿವನಾಗಿ ಹೋಗಿದ್ದೇನೆ, ಪಕ್ಷ ಸಂಘಟನೆ ಕುಂಠಿತ ಆಗಿದೆ, ಪಕ್ಷ ಉಳಿಸಿ ಬೆಳೆಸಲು ಛಲ ಇಟ್ಕೊಂಡು JDS ಯುವ ಘಟಕದ ರಾಜ್ಯಾಧ್ಯಕ್ಷ Nikhil Kumaraswamy ಹೊರಟಿದ್ದಾರೆ. ನಾನೇನು ಪಕ್ಷ ಸಂಘಟನೆ ಮಾಡು ಎಂದಿಲ್ಲ, ಮೊದಲು ಕ್ಷೇತ್ರಕ್ಕೆ ಕರೆದಾಗ ಬರಲು ಹಿಂದೇಟು ಹಾಕುತ್ತಿದ್ರು, ಈಗ ನಿಖಿಲ್ ಖುದ್ದಾಗಿ ನಿಮ್ಮ ಕ್ಷೇತ್ರಕ್ಕೆ ಬರುತ್ತಿದ್ದಾರೆ ಅಂತೇಳಿ HD Kumaraswamy ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಮಂತ್ರಿ ಸ್ಥಾನ ಅನಿವಾರ್ಯವಾಗಿರ್ಲಿಲ್ಲ. ಅವರು ಚನ್ನಪಟ್ಟಣದ ಅಭಿವೃದ್ಧಿ ಬಯಸಿದ್ರೆ ಚನ್ನಪಟ್ಟಣದಲ್ಲಿ ಶಾಸಕರಾಗಿರ್ಬೇಕಿತ್ತು. ಅಧಿಕಾರದ ಆಸೆಗೆ ಅವರು ಚನ್ನಪಟ್ಟಣಕ್ಕೆ ರಾಜೀನಾಮೆ ಕೊಟ್ಟು ಮಂಡ್ಯ ಲೋಕಸಭಾ ಅಖಾಡಕ್ಕೆ ಧುಮುಕಿದ್ರು. ಅಲ್ಲೂ ಕೂಡ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ತಪ್ಪಿಸೋದಕ್ಕೆ ಕುಮಾರಸ್ವಾಮಿ ಮಾಡಿದ ಸರ್ಕಸ್ಸು ಕೇಂದ್ರದಲ್ಲಿ ಮಂತ್ರಿಯಾಗೋದಕ್ಕೆ ಮಾಡಿದ ಪರಿಪಾಟಲು ಅಷ್ಟಿಷ್ಟಲ್ಲ. ಇಂಥ ಸೂಕ್ಷ್ಮ ವಿಷಯಗಳನ್ನ ಅರಿಯದಷ್ಟು ದಡ್ಡರಲ್ಲ ನಮ್ಮ ಜನ. ಆದ್ರೀಗ ನಾನು ಅನಿವಾರ್ಯವಾಗಿ ಕೇಂದ್ರದ ಮಂತ್ರಿಯಾಗಬೇಕಾಯ್ತು ಅನ್ನುತ್ತಿದ್ದಾರೆ. JDS ಪಕ್ಷದಲ್ಲಿ ಇನ್ಯಾರು ನಾಯಕರೇ ಇಲ್ಲ ಎನ್ನುವಂತೆ ಮೂರ್ ಮೂರು ಸಲ ಸೋತ ತಮ್ಮ ಪುತ್ರ ನಿಖಿಲ್ರನ್ನ ರಾಜ್ಯ ಪ್ರವಾಸಕ್ಕೆ ಕಳಿಸುತ್ತಿರೋದು ಕುಟುಂಬ ರಾಜಕಾರಣಕ್ಕೆ ಜೋತು ಬಿದ್ದಿರೋದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೂ JDS ಪಕ್ಷ ಉಳಿಸಿ ಬೆಳೆಸುವ ಮಾತುಗಳನ್ನಾಡ್ತಿದ್ದಾರೆ. ಇನ್ನ ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆ ಎದುರಿಸ್ತಾರಂತೆ. ಇವರು ಕ್ಷೇತ್ರ ಗಟ್ಟಿ ಮಾಡಿಕೊಳ್ಳಿ ಅನ್ನುತ್ತಿದ್ದಾರೆ. ಆದ್ರೆ JDS ಮುಖಂಡರು ಕ್ಷೇತ್ರ ಗಟ್ಟಿ ಮಾಡ್ಕೊಂಡ್ಮೇಲೆ ಅಂತ ಕ್ಷೇತ್ರಗಳನ್ನ ಬಿಜೆಪಿಗೆ ಬಿಟ್ಕೊಟ್ರೆ ಏನ್ ಗತಿ ಅನ್ನೋ ಚಿಂತೆಯು JDS ಮುಖಂಡರು ಮತ್ತು ಕಾರ್ಯಕರ್ತರಲ್ಲಿದೆ. ಹಾಗಾದ್ರೆ ದೇವೇಗೌಡರ ಕುಟುಂಬ ರಾಜಕೀಯ ಮತ್ತು ಅಧಿಕಾರದ ಆಸೆಗೆ ಮಾಡ್ತಿರೋ ಈ ವಿಫಲ ಯತ್ನಗಳ ಬಗ್ಗೆ ನೀವೇನಂತೀರಾ? ಇವರ ರಾಜಕೀಯ ಪ್ರಯತ್ನಗಳು ಜನ ಕಲ್ಯಾಣಕ್ಕಾಗಿನಾ ಇಲ್ಲ ಕುಟುಂಬ ಕಲ್ಯಾಣಕ್ಕಾಗಿನಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.